JDS ಸಖ್ಯದಿಂದ BJP ನಾಯಕರಿಗೆ ಮುಜುಗರ. ಪದೇ ಪದೇ ದಳದಿಂದಲೇ ಬರ್ತಿದೆ ವಿವಾದಗಳ ಪ್ರಹಾರ. ಪ್ರಜ್ವಲ್ ರೇವಣ್ಣ ಕೇಸ್ನಿಂದ ರಾಷ್ಟ್ರಮಟ್ಟದಲ್ಲಿ ಡ್ಯಾಮೇಜ್. ಉತ್ತರಿಸಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ modi. ಕೊನೆಗೂ ಒತ್ತಡಗಳಿಗೆ ಮಣಿದು ಹೇಳಿಕೆ ನೀಡಿದ್ದ modi. ಈಗ ಸೂರಜ್ ರೇವಣ್ಣ ಕೇಸ್ನಿಂದಲೂ ಬಿಜೆಪಿಗೆ ಡ್ಯಾಮೇಜ್. ತಮ್ಮ ಪಾತ್ರವಿಲ್ಲದಿದ್ದರೂ ಉತ್ತರಿಸಬೇಕಾದ ಅನಿವಾರ್ಯತೆ. ಲೈಂಗಿಕ ಹಗರಣಗಳ ಬಗ್ಗೆ ಸುದ್ದಿಯಾಗ್ತಿರೋ ಮೈತ್ರಿ. BJP ಪಡಸಾಲೆಯಲ್ಲಿ ಕೇಳಿ ಬರುತ್ತಿದೆ ಗೊಣಗಾಟ. JDS ಸಖ್ಯದಿಂದ BJP ನಾಯಕರಿಗೆ ಮುಜುಗರ ಉಂಟಾಗಿದೆ. ಪದೇ ಪದೇ ದಳದಿಂದಲೇ ಬರ್ತಿದೆ ವಿವಾದಗಳ ಪ್ರಹಾರ. ಪ್ರಜ್ವಲ್ ರೇವಣ್ಣ ಕೇಸ್ನಿಂದ ರಾಷ್ಟ್ರಮಟ್ಟದಲ್ಲಿ ಡ್ಯಾಮೇಜ್ ಆಗಿದೆ. ನರೇಂದ್ರ modi ಅವರು ಉತ್ತರಿಸಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಕೊನೆಗೂ ಒತ್ತಡಗಳಿಗೆ ಮಣಿದು modi ಹೇಳಿಕೆ ನೀಡಿದ್ದಾರೆ. ಈಗ ಸೂರಜ್ ರೇವಣ್ಣ ಕೇಸ್ನಿಂದಲೂ ಬಿಜೆಪಿಗೆ ಡ್ಯಾಮೇಜ್ ಆಗಿದೆ. ತಮ್ಮ ಪಾತ್ರವಿಲ್ಲದಿದ್ದರೂ ಉತ್ತರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಮೈತ್ರಿ ಸರ್ಕಾರವು ಲೈಂಗಿಕ ಹಗರಣಗಳ ಬಗ್ಗೆ ಸುದ್ದಿಯಾಗ್ತಿದೆ. BJP ಪಡಸಾಲೆಯಲ್ಲಿ ಹೀಗೊಂದು ಕೇಳಿ ಬರುತ್ತಿದೆ ಗೊಣಗಾಟ.